ಬಂದಿರಲ್ಲ.
ಹೌದು ರಮಣವ್ರ, ಈ ರಮೇಶ್ ಅಪ್ಪನವರು ನಿಮ್ ಕೂಡ ಬಿಗ್ತಾ ಮಾಡಕ್ ಬಂದಾರಿ.
ಇದೇನು ಶ್ರೀಮಂತರೇ, ಭೂಮಿ ಆಕಾಶಕ್ಕೆ ಹೋಲಿಸಬಹುದು, ಆದರೆ ಸೂರ್ಯನಿಗೆ ಹೊನ್ನಿ ಹುಳಿ ಸರಸಿಯಾಟ ಆಗಿ ನಿಲ್ಲಬಲ್ಲದು. ಯಾಕೆಂದರೆ ನೀವು ಶ್ರೀಮಂತರು, ನಾವು ಬಡವರು. ನೋಡಿ, ನೀವು ಈ ಭೂಮಿಯಿಂದ ಆಕಾಶಕ್ಕೆ ಏನೇ ಹಚ್ಚುವ ಸಾಹಸ ಕಿಳಿಯಬೇಡಿ. ಇದು ನಿಮ್ಮ ಹುಚ್ಚ ಕಲ್ಪನೆ ಗೌಡ್ರಿ, ಹುಚ್ಚ ಕಲ್ಪನೆ.
ನೋಡು ರಾಮು, ಜಗಜ್ಯೋತಿ ಬಸವೇಶ್ವರ ವಚನದಂತೆ ನೀನು ಒಲಿದರೆ ಕೊರಡು ಕೊನು ಹೃದಯ, ನೀನು ಒಲಿದರೆ ಬರಡು ಬಂಗಾರವಾಗುವುದಯ್ಯ, ನೀನು ಒಲಿದರೆ ವಿಷವೆಲ್ಲ ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪದಾರ್ಥವು ಇದ್ದಲ್ಲಿರ್ಪವು ಕೂಡಲ ಸಂಗಮ ದೇವ ಎನ್ನುವ ವಾಣಿಯಂತೆ ದೈವಾನುಕರಣೆಯಲ್ಲಿ ಬಡವ ಬಲಿದನೆಂಬ ತಾರತಮ್ಯವಿಲ್ಲ. ಹುಟ್ಟಿ ಬಂದಿದ್ದೇವೆ ಹುಲ್ಲು ಜನ್ಮ ತತ್ತಿ ಅಂದಂತೆ ಅವರವರ ಕರ್ಮಾನುಸಾರವಾಗಿ ಈ ಕರ್ಮ ಕಾಂಡದಲ್ಲಿ ಈಜಬೇಕು, ಇದ್ದು ಜಯಿಸಬೇಕು.
ಹೌದಣ್ಣ, ಈ ಭವಸಾಗರದಲ್ಲಿ ಈಜಬೇಕು. ಈಜ ಎಂಥ ಕಷ್ಟಗಳೇ ಬಂದರೂ ಎದೆಗುಂದದೆ ಮುನ್ನುಗ್ಗಿದರೆ ಜೀವನದ ಅಂತಿಮ ಗುರಿ ಮುಟ್ಟಲು ಸಾಧ್ಯ. ನೋಡು ರಾಮಣ್ಣವರೇ, ನಿಮ್ಮ ತಮ್ಮ ಲಕ್ಷ್ಮಣ ನನ್ನ ಆತ್ಮೀಯ ಸ್ನೇಹಿತ. ಲಕ್ಷ್ಮಣ ತನ್ನ ಕಷ್ಟದ ಅಳಲನ್ನು ನನ್ನ ಮುಂದೆ ಹೇಳಿಕೊಂಡ. ಆಗ ನಾನೊಬ್ಬ ಶ್ರೀಮಂತ ಸ್ನೇಹಿತನಾಗಿ ಬಡತನದ ಕಷ್ಟವನ್ನು ಸ್ವಲ್ಪ ನಿವಾರಿಸಬೇಕೆಂಬ ಹಂಬಲದಿಂದ ಬೀಗರಾಗಲು ಬಂದಿದ್ದೇವೆ. ಇದಕ್ಕೆ ನಿಮ್ಮ
ನೋಡಿ, ನಿಮ್ಮ ಈ ಪ್ರಶ್ನೆಗೆ ನನ್ನ ಹತ್ತಿರ ಉತ್ತರ ಇಲ್ಲ. ನಿಮ್ಮ ಪ್ರಶ್ನೆಗೆ ಉತ್ತರ ನಿಮ್ಮಲ್ಲೇ ಇರುವಾಗ ಒಟ್ಟು ಈ ಬಡವನ ಮನೆ ಬಾಗಿಲಿಗೆ ಬಂದಿದ್ದು ನನ್ನ ತಂಗಿಯ ಪುಣ್ಯದ ಬಾಗಿಲು ತೆರೆದಂತಾಯಿತು. ನಿಮ್ಮಂಥ ಸಹೃದಯದ ಶ್ರೀಮಂತರಿರುವುದು ಅಪರೂಪ. ನಿಮ್ಮ ಮಾತಿನಂತೆ ನೋಡಿ, ನನ್ನ ತಂಗಿಯನ್ನು ನಿಮಗೆ ಧಾರಾಳವಾಗಿ ದಾರಿ ಎರೆದು ಕೊಡುತ್ತೇನೆ. ನೋಡಿ, ವರದಕ್ಷಿಣೆ ಎಂಬ ಈ ಕೀಟ ಜಾತಿಯಲ್ಲಿ ಎಷ್ಟೋ ಬಡ ಕುಟುಂಬಗಳು ಬೀದಿ ಪಾಲಾಗಿ ಹೋಗಿವೆ. ಕುಟುಂಬಗಳು ಬೀದಿ ಪಾಲಾಗಿ ಹೋಗಿವೆ. ನೀ ನೋಡು, ಇಂದು ನನ್ನ ನಿಮ್ಮಂಥ ಶ್ರೀಮಂತರು ಮೆಟ್ಟಿ ನಿಲ್ಲುವುದು ಬಹಳ ವಿರಳ. ಅಂದ ಹಾಗೆ ಇವತ್ತು ಈ ಬಡವನ ಬಾಳಿನಲ್ಲಿ ಭಾಗ್ಯದ ಜ್ಯೋತಿಯನ್ನು ಹಚ್ಚಿದಂತಾಯಿತು ಸೌಕಾರಿ.
ಹೌದು ರಮಣವ್ರ, ನಿಮ್ಮ ಎಲ್ಲಾ ದರಿದ್ರೆಲ್ಲ ದೂರ ಆತ್ರಿ. ಅವ್ವನ ಕರೀರಿ ಸ್ವಲ್ಪ.
ತಂಗಿ ಸವಿತಾ, ತಂಗಿ ಸವಿತಾ ಬಾರಮ್ಮ ಹೊರಗೆ. ತಂಗಿ, ಯಾರು ಬಂದಿದ್ದಾರೆ ನೋಡಮ್ಮ.
ಓಹ್, ನಮಸ್ಕಾರ ಸಾಹುಕಾರರಿಗೆ.
ಅವರ ಅವರು ನಿಮ್ಮ ಸಾವ್ಕಾರ ಅಲ್ರಿ, ನಿಮ್ಮ ಹೊಸ ಭಾವ ಆಗವ್ರ. ನೀವು ಇವ್ರ ಮನೆಗೆ ರಮೇಶ್ ಅಪ್ಪನವ್ರ ಹೆಂಡತಿ ಆಗಿ ಬರಕ್ ಒಪ್ಕೋತೀರಿ? ದೊಡ್ಡವರ ಇವ್ರೇನೆಲ್ಲ ಸಣ್ಣವರ ಉಡಿ ತುಂಬ್ರಿ ತಗೋಗ.
ಸವಿತಾ, ಬಾರಮ್ಮ, ಕೂತ್ಕೋ ಬಾ.
ತಂಗಿ, ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಮ್ಮ.
ಆಯ್ತಣ್ಣ. ಅಣ್ಣ, ನನ್ನ ಕಣ್ಣನ್ನೇ ನನಗೆ ನಂಬೋದಕ್ಕಾಗ್ತಿಲ್ಲ ಅಣ್ಣ. ಈ ರೀತಿ ನಡೀತದೆ ಅಂತ ನಾನು ಕನಸು ಮನಸ್ಸಲ್ಲಿ ಕೂಡ ಅಂದುಕೊಂಡಿರ್ಲಿಲ್ಲಣ್ಣ.
ತಂಗಿ,
ಯಾಕಂದ್ರೆ ಇವರು ದಯಾಳ ಗುಣದ ಪರಮಾತ್ಮರು. ಇವ್ರ ಮನೆಗೆ ನಾನು ಸೊಸೆಯಾಗಿ ಹೋಗ್ತಾ ಇದ್ದೀನಿ ಅಂದ್ರೆ ಅದು ನನ್ನ ಪುಣ್ಯ ಅಣ್ಣ, ನನ್ನ ಪುಣ್ಯ.
ಹೌದು, ನೀನು ನನ್ನ ತಂಗಿಯಾಗಿ ಹುಟ್ಟಿದ್ದು ಸಾರ್ಥಕವಾಯಿತು ತಂಗಿ. ನಿಜವಾಗಲೂ ತಂಗಿ, ನೀನು ನನಗೆ ದೇವರ ಕೊಟ್ಟ ತಂಗಿಯಮ್ಮ, ದೇವರ ಕೊಟ್ಟ ತಂಗಿ. ಹಾ ತಂಗಿ, ಒಳಗೆ ಹೋಗಿ ಕಾಪಿ ಮಾಡ್ಕೊಂಡು ಬಾರಮ್ಮ. ಹಾ, ಹೋಗಿ ಬಾ.
ಆಯ್ತಣ್ಣ.
ಅವ ನಡೀರಿ ಬೇಗ, ನಾ ತಂದು ಕೊಡ್ತೇನೆ ಕಾಪಿ ವಾಪಸ್. ಬೇಗ ನಡೀರಿ.
ನೋಡು ರಾಮು, ಈ ರಂಗಪ್ಪ ಈ ರಂಗಪ್ಪ ನನ್ನ ಮನೆತನಕ್ಕೆ ಹೊರ ಹೊರಗಿನ ಜನರ ಕಣ್ಣಿಗೆ ಕೆಲಸದ ಆಳಿನಂತೆ ಕಂಡರು ನನಗೆ ಸೋದರನ ಸಮ. ಅವನು ಸೋದರನೆಂದು ಭಾವಿಸಿದ್ದಾನೆ ನಮ್ಮನ್ನ.
ತಗೋರಿ ಸಾವ್ಕಾರ ಕಾಪಿ. ಇಷ್ಟು ದಿನ ದೊಡ್ಡ ಅವ್ವ ಮಾಡಿದ ಕಾಪಿ ಕುಡಿದು ಕುಡ್ದ ಬಾಯೆಲ್ಲ ಬುದು ಗಿಡದೋಗಿತ್ತ. ಇವತ್ತು ನಮ್ಮ ಚಿಕ್ಕ ಅವ್ವ ಮಾಡಿದ ಕಾಪಿ ಕುಡಿದೆ, ಅಮೃತ ಕುಡ್ದಾಕಿತ್ತ ಆಕತ್ ನೋಡಿ.
ರಾಮು, ನಾನು ಪುರೋಹಿತರ ಹತ್ತಿರವಾಗಿ ಒಂದು ಒಳ್ಳೆಯ ಮುಹೂರ್ತವನ್ನು ತೆಗೆದುಕೊಂಡು ನಿನಗೆ ದಿನಾಂಕ ತಿಳಿಸುತ್ತೇನೆ. ನಾವಿನ್ನು ಹೋಗಿ ಬರುತ್ತೇವೆ.
ನಮಸ್ಕಾರ, ಹೋಗಿ ಬನ್ನಿ,
ಬರ್ತೇವ್ರಿ ಬೀಗ್ರ.
ಹೋಗಿ ಬನ್ನಿ. ನಮಸ್ಕಾರ ತಂಗಿ ಸವಿತಾ. ಈಗಲೇ ನಾಚಿಕೆ ನಲ್ಲೇ ಹಾಗೆ ನಿಂತು ಬಿಟ್ಟಿಯೇ ಕಳ್ಳಿ, ಬಾರಮ್ಮ ಹೊರಗೆ.
ಏನಮ್ಮ ಇದು, ಕೈಯಲ್ಲಿ ಆರತಿ ತಾಟನ್ನು ಹಿಡಿದುಕೊಂಡು ಬಂದಿರುವೆಯಲ್ಲ, ಯಾಕಮ್ಮ?
ಅಣ್ಣ, ಇಂದು ನೂಲ ಹುಣ್ಣಿಮೆ. ಈ ಹುಣ್ಣಿಮೆ ದಿನದಂದು ಸಹೋದರರಿಗೆ ಆರತಿ ಮಾಡಿ ರಕ್ಷಾಬಂಧನ ಏನೋ ರಾಖಿಯನ್ನು ಕೈಗೆ ಕಟ್ತಾರಣ್ಣ. ಅದ್ ನಿನಗೆ ಗೊತ್ತಿಲ್ವೇನಣ್ಣ?
ನನಗೆ ಗೊತ್ತೇ ಇರಲಿಲ್ಲ ನೋಡ್ ತಂಗಿ. ಯಾಕಂದ್ರೆ ನಿನ್ನ ನೋಡಾಕ ಬಂದು ಬೀಗರು ಗಡಿಬಿಡಿಯಾಗ ಮರ್ತ ಬಿಟ್ಟಿದ್ದೆ. ಹೌದು ತಂಗಿ, ಸ್ತ್ರೀಯರ ಆತ್ಮರ ರಕ್ಷಣೆಗೆ ಈ ಸಾಧನೆ ಪ್ರಚಲಿತದಲ್ಲಿದೆ. ಸ್ತ್ರೀ ಕುಲವನ್ನು ಹಿಂದೂ ಸಂಪ್ರದಾಯದಲ್ಲಿ ದೇವತೆಯಿಂದ ತಾಯಿ ಸ್ಥಾನ ಕೊಟ್ಟಿದ್ದಾರಮ್ಮ ಹೆಣ್ಣಿಗೆ. ಈ ಕಲಿಯುಗದಲ್ಲಿ ತಾಯಿ ರೂಪದ ರೂಪದಲ್ಲಿರುವ ಸ್ತ್ರೀಯರ ಮೇಲೆ ಕಾಮ ಪಿತ್ತ ತುಂಬಿದ ಕಾಮಾಂಧರು ಅತ್ಯಾಚಾರವನ್ನ ಮಾಡುತ್ತಾ ನಡೆದಿದ್ದಾರೆ. ಪ್ರಾಣ ರಕ್ಷಣೆ, ಶೀಲ ರಕ್ಷಣೆ ಅಸ್ತ್ರವಾಗಿ ಈ ರಾಖಿಯನ್ನು ತನ್ನ ವಿರೋಧಿ ಪರಪುರುಷನಿಗೆ ಕಟ್ಟಿ ಸಹೋದರತ್ವದ ಬಂಧು ಭಗಿನಿಯರಂತೆ ಈ ರಾಖಿ ಹಬ್ಬ ಹಿಂದಿನಿಂದಲೂ ಇಂದಿನವರೆಗೂ ನಡೆದುಕೊಂಡು ಬಂದ ಪದ್ಧತಿ ತಂಗಿ, ಇದು ನಡೆದುಕೊಂಡು ಬಂದ ಪದ್ಧತಿ. ಲಕ್ಷ್ಮಣ
ಅಣ್ಣ ತಂಗಿ, ಈ ರಕ್ಷೆ ಬಂಧನ ದಿನದಂದು ಏನೋ ಗಾಢವಾದ ವಿಚಾರದಲ್ಲಿ ಮಗ್ನರಾಗುವಂತೆ ಕಾಣುತ್ತಿದೆ.
ಬಾ ಅಣ್ಣ, ನಿನ್ನ ದಾರಿನೇ ಕಾಯ್ತಾ ಇದ್ವಿ. ಅಣ್ಣ, ಇಬ್ಬರು ಕುಳಿತುಕೊಳ್ಳಿ, ಆರತಿ ಮಾಡಿ ರಾಖಿ ಕಟ್ತೀನಿ.
ತಂಗಿ, ನೀನು ಕಟ್ಟಿದ ಈ ರಕ್ಷಾಬಂಧನ ದಿನದಂದು ನೀ ಬಡವ ನಿನಗೇನು ಕೊಡಲು ಅಸಮರ್ಥನಾಗಿರುವನು ತಂಗಿ, ಅಸಮರ್ಥನಾಗಿರುವನು. ಎಲ್ಲ ಅಣ್ಣಂದಿರು ತಮ್ಮ ಸಹೋದರಿಯರಿಗೆ ಏನಾದರೂ ವಿಶೇಷ ಕಾಣಿಕೆ ಕೊಡುವುದು ಸಂಪ್ರದಾಯ. ಆದರೆ ನನ್ನಲ್ಲಿ ಏನಿದೆಯಮ್ಮ ನಿನಗೆ ಕೊಡಲಿಕ್ಕೆ? ನನ್ನಲ್ಲಿ ಏನೂ ಇಲ್ಲ
ಅಣ್ಣ.
ತಂಗಿ. ತಂಗಿ, ಅಯ್ಯೋ ದೇವರೇ, ಮಹಾಲಕ್ಷ್ಮಿಯಂತೆ ಕಂಗೊಳಿಸುವ ಈ ನನ್ನ ಸಹೋದರಿಗೆ ಏನು ಕೊಡದಂತ ಅಸಮರ್ಥನಾಗಿ ಮಾಡಿದೆಯಾ ದೇವ.
ಅಣ್ಣ ಬನ್ನಿ, ಮೊದಲು ರಾಖಿ ಕಟ್ತೀನಿ ಬನ್ನಿ ಅಣ್ಣ.
ಅಣ್ಣ, ನೀನೇಕೆ ಚಿಂತೆ ಮಾಡಿವೆ ಅಣ್ಣ? ಕೊಡುವ ದೇವರು ಬಡವಣ. ಹಾ ತಂಗಿ, ತೆಗೆದುಕೋ ಅಮ್ಮ ಈ ಸೀರೆಯನ್ನು.
ಲಕ್ಷ್ಮಣ,
ಅಣ್ಣ ಬಾ ಅಣ್ಣ, ಕುಳಿತುಕೋ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವನದಲ್ಲಿ ಹರಸುತ್ತಿದೆ. ಈ ಹುಟ್ಟಿ ಬಂದ ಶುಭ ದಿನವೇ, ಶ್ರೀರಾಜ ಹಬ್ಬ ಬಂದಿತ್ತು. ಸೋದರಿಗೆ ಎಂದು ವರ ಸಾಕು ಈ ಅಣ್ಣನೊಬ್ಬ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿಯೊಂದಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿಯೊಂದಿತು. ಗಂಡಿಗೆ ಗೌರವದ ಗರಿಯಿತು. ಅಣ್ಣ ಇವೆಲ್ಲ ನಿನಗಾಗಿ ತಾನೇ ದೀರ್ಘಾಯುಷ್ಮಾನ್ ಭವ. ಅಕ್ಕ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಲಾ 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 ಲಾ.
ತಂಗಿ, ತಂಗಿ, ನೀನು ಕಟ್ಟಿದ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನದ ಫಲವಾಗಿ ಏನು ಕಡಿದ ಸಾರ್ಥಕ ಆದ ತಂಗಿ. ಆಯ್ತಮ್ಮ, ಈಗ ಏನೂ ಆಗಲಿ, ಬಡವನ ಅಣ್ಣನ ಮೇಲೆ ಕರುಣೆ ತೋರಿ ನೀನು ರಕ್ಷಾಬಂಧನ ಕಟ್ಟಿದೆಯಲ್ಲ, ಅಷ್ಟೇ ನಮಗೆ ಖುಷಿಯಮ್ಮ. ನಡಿಯಮ್ಮ.
ಅಣ್ಣ, ನೀನೇ ಹಿರಿಯನಿರುವಾಗ ನೀನೇ.
ತಂಗಿ, ನಮಗೆ ಹೊಟ್ಟೆ ಬಹಳ ಹಸಿತಾ ಇದೆ, ನಡೆಯಮ್ಮ, ಊಟಕ್ಕೆ ಹಾಕುವಂತೆ.
ಆಯ್ತಣ್ಣ, ಬನ್ನಿ ಎಲ್ರೂ ಸರಿ ಊಟ ಮಾಡೋಣ.